ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಬಲದ ಬಲ ಚಾನ್ಸ್ ತರಲು.
ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಬಲ್ಲ ಮಲ್ಲ ಕರಿನ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆಯಲು ಕೊಳಕ್ಕಿರುವತ್ತೂರು 11:51 1151. 27 ಜೊತೆಯಲ್ಲಿ ಪಾಲ್ ಪಡೆದಿದ್ದಾರೆ, 14 ಜೊತೆಯಲ್ಲಿ ಕೂಟೋಡಿದ್ದಾರೆ.
ಬಾಳೆಪ್ಪಣೆ ಗುತ್ತು ಬಾಲಾಜಿ ಬೈಲು ಸಂತೋಷ್ ವಿಠಲ್ ರೈಕ್ಲನ ಬಲಮಲ ಚಾನ್ಸ್ ತರಲು.
ಬಾಳೆಪ್ಪಣೆ ಗುತ್ತು ಬಾಲಾಜಿ ಬೈಲು ಸಂತೋಷ್ ವಿಠಲ್ ರೈಕಲ್ನ ಬಲ್ಲದ ಮಲ್ಲೆರ್ಲು. ಬಾಳೆಪ್ಪುಡಿ ಗುತ್ತು 12:58.
ಮಾತ ಜವನೆರ್ಲ ಗಂತದಡೆ
ಮುಡಾರ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲಮಲ ಚಾನ್ಸ್ ತರಲು.
ಮುಡಾರ್ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲ್ಲದ ಮಲ್ಲ ಚಾನ್ಸ್ ತರಲು. 12:92.
ಬಂಗಾಡಿ ಕೊಲ್ಲಿ ಯುವ ಬಾಂಧವರನ್ನ ಬಲದ ಚಾನ್ಸ್ ತರಲು.
ಬಂಗಾಡಿ ಕೊಲ್ಲಿ ಯುವ ಬಾಂಧವರನ್ನ ಬಲದ ಮಲ್ಲ ಚಾನ್ಸ್ ತರಲು. ಬಂಗಾಡಿ ಕೊಲ್ಲಿ ಯುವ ಬಾಂಧವರ್ನ 12:85. ಪತ್ಲೆ ಪತ್ಲೆ ಪತ್ಲೆ.
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ಭಜನೆ ನಂಬರ್ದ ಬಲ್ಲಮಲ ಚಾನ್ಸ್ ತರಲು.
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ್ನ ಭುಜನ ನಂಬರ್ ತರಲು.
ಕಾರ್ಯಕ್ರಮದ ವೇದಿಕೆ
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ್ನ ಭಜನೆ ನಂಬರ್ದ ಬಲ್ಲದ ಮಲ್ಲ
ಸ್ವಾಗತ ಕೋರುದಿಲ್ಲ.
13:60.
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ರಡ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ತರಲು.
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ್ನ ಎರಡನೇ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ತರಲು. ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ 12:64.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನ ಒಂದನೇ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ತರಲು.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ ಭುಜನ ನಂಬರ್ದ ಬಲ್ಲವಲ್ಲ ಕರಿಣ ಕಮಲದ ಎರಡನೇ ಬಹುಮಾನದ ತೀರ್ಪಡೆ ಮಾಳ ಎ 12:09.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ನ ರಡ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ತರಲು.
ಮಾಳ ಆನಂದ ನಿಲಯ ಶೇಖರ ಶೆಟ್ಟರ್ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. ಮಾಳ ಆನಂದ ನಿಲಯ
ಮಾತ್ರ ಈ ಪೊರ್ತುದ ಶ್ರೀಯುತ ಋಷಭ್ ರಾಜ್ ಕೊಟ್ಟಾರಿ ಶಾಲದ ಮಾನಾತಿಗೆ ಕಾರ್ಯಕ್ರಮದ ಸ್ವಾಗತಿಸೋಡ್ ಬಂದು ವಿನಂತಿ ಮತ್ತೊಂದಿಲ್ಲ.
12:15. 12:15.
ಹಲೋ.
ಜಯಂತ ದಾಸರ್ನ ಬಲ್ಲದ ಮಲ್ಲ ಚಾನ್ಸ್ ತರಲು.
ಸ್ವಾಗತಿಸೋಡು ರಾಮಾಂಜನೇಯ ಗೆಳೆಯರ ಬಳಗ ಮೈರ ನೆತ್ತ ಮಾತ
ವಿಟ್ಲ ಕುಂಡಡ್ಕ ಮರವಾಳ ಜಯಂತ ದಾಸರ್ನ.
ಅತ್ಯಂತ ಗೌರವಪೂರ್ವಕವಾದ ಚೆಂಡೆ ಗೊಂಬೆ ಬ್ಯಾಂಡ್ದ ಸ್ವರತೊಟ್ಟಿಗೆ ಕಾರ್ಯಕ್ರಮದ ವೇದಿಕೆಗೆ ಕೋಟಿ ಸಭಾ ವೇದಿಕೆಗೆ ಅತ್ಯಂತ ಗೌರವಪೂರ್ವಕವಾದ ಸ್ವಾಗತಿಸುವ ವಿನಂತಿ
ವಿಟ್ಲ ಕುಂಡಡ್ಕ ಮರವಾಳ ಜಯಂತ ದಾಸರ್ನ 12:39.
ಅಣ್ಣ ರಾಜ
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತರಲು.
ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲ ನಂದಳಿಕೆ ಎ 11:62 1162.
ನಿವೃತ್ತ
ನಂದಳಿಕೆ ಶ್ರೀಕಾಂತ ಭಟ್ರನ ಎರಡ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. ನಂದಳಿಕೆ ಶ್ರೀಕಾಂತ ಭಟ್ರನ ಬಿ. 12:36.